ನಮಸ್ಕಾರ, ನಾನು ನಿಮ್ಮ Shrida. ಇವತ್ತು ನಾನು ಹೇಳ್ತೇನೆ, ನಾವು yashpal suvarna ಜೊತೆ ಹೇಗೆ ಫೋಟೋ ತೆಗೆದಿದ್ದೀವಿ, ನನ್ನ ಮಂಡೆಯಲ್ಲಿ ಎಂತ ಆಗಿದೆ ಅಂತ ನೋಡುವ. ಎಂತ ಸಹ ನೋಡಲಿಕ್ಕೆ ಇಲ್ಲ ನಾನು. ಎಂತ ಅಂದರೆ, ಆವಾಗ ನಾನು ಒಂದು ವೀಡಿಯೋ ನೋಡಲಿಕ್ಕೆ ತೆಗಿಲಿಕ್ಕೆ ಹೋಗ್ತಾ ಇದ್ದೆ. ಅದು ನೋಡೋದನ್ನು ಇದರದ್ದು ಹಿಂದೆನೇ ವಿಡಿಯೋ ನೋಡಿ, ಭಾರಿ ಚೆಂದ ಇದೆ. ಅದು ವಿಡಿಯೋಗೆ ತೆಗಲಿಕ್ಕೆ ಹೋಗುವಾಗ ನಾನು ಎಂತ ಆಗಿದೆ ಅಂತ ಅಲ್ಲಿ ನನಗೆ ಗೊತ್ತಿರಲಿಲ್ಲ ಯಾರು ಸಹ ಅಂತ. ನನ್ನ ಅಪ್ಪ ಹೇಳುದು ಅಲ್ಲಿ ಡ್ಯಾನ್ಸ್ ಎಲ್ಲ ಇದೆ, ಬಾ ವಿಡಿಯೋ ತೆಗುವ ಅಂತ. ನಾನು ಹೇಳಿದೆ, ಹಾಗೆ ಸಹ ಸುಮಾರು ಸಮಯ ಆಯಿತಲ್ಲ ಬಿದ್ದದ್ದು, since I didn't take video, ಅದಕ್ಕೆ ಅಂತ ನಾನು ಹೋಗಿದ್ದು. ನೋಡುವ, ನಿಮಗೆ ಸಹ ಆಗ್ತದಲ್ಲ ವೀಡಿಯೋ ತೆಗಲಿಕ್ಕೆ ಅಂತ, ನಿಮಗೆ ಸಹ ನೋಡಲಿಕ್ಕೆ ಆಗ್ತದೆ ನನ್ನ ಜೊತೆ, ಅದಕ್ಕೆ ಅಂತ ನಾನು ಹೋಗಿದ್ದು. ಮತ್ತು ನೋಡುವಾಗ ಅಲ್ಲಿ yashpal suvarna ಅವರು ಬರ್ತಾರೆ ಅಂತ ಹೇಳಿದರು ಉದ್ಘಾಟನೆ ಪ್ರೋಗ್ರಾಮಿಗೆ. ಹೌದಾ, ಹಾಂ ಆಗ್ಬೋದು ಮತ್ತೆ ಅಂತ. ಮತ್ತೆ ಬಂದು ಬಂದು ಎಂತ ಅಲ್ಲಿ ನಮ್ಮ ಮುಂದೆಯೇ ಕುತ್ಕೊಳ್ಳಿದ್ರು. ನಾನು ಎಂತ ಅಂದರೆ, ಅದು ಹಿಂದೆನೇ ಕತೆ, ಒಂದು 7 ಮಂತ್ ಹಿಂದೆ ಹೋಗುವ. ಮತ್ತು ಈಗ 7 ಮಂತ್ ಹಿಂದೆ ನಾನು ಇದ್ದೇನೆ, ಇಲ್ಲೇ ನಾನು ಈಗ ಇಲ್ಲಿ ಇದ್ದೇನೆ ಮಾತ್ರ. 7 ಮಂತ್ ಹಿಂದೆ ಎಂತ ಆಗಿದೆ ಅಂದರೆ, ಕೋಡಿಬೆಂಗ್ರೆಯಲ್ಲಿ ಒಂದು ಕೋಲ ಇತ್ತು, ಅಲ್ಲಿ ಅವರು ಬಂದಿದ್ದರು. ಅವರು udupiದ ಮಿನಿಸ್ಟರ್ ಎಲ್ಲ ಹೀಗೆ ಬಂದಿದ್ದರು, ಅವರು ಬಾಡಿಗಾರ್ಡ್ ಜೊತೆ ಎಲ್ಲ. ಅವರು ನೋಡುವಾಗ ನನ್ನ ಅಪ್ಪ ಹೇಳಿದರು, ನೋಡು ಅವರಿಗೆ ಮತ್ತೆ ಹೇಳ್ತೇನೆ ಅಂತ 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 ಹೇಳಿದರು. ನಾನು ಹೇಳಿದೆ, ಹೌದಾ, ಯಾರು ಮಾರ್ರೆ ಅವನು ಅಂತ. ನನಗೆ ಗೊತ್ತಿರಲಿಲ್ಲ ಯಾರಂತ. ಮತ್ತೆ ಅಲ್ಲಿಂದ ಮನೆಗೆ ಬರುವಾಗ ಎಂತ ಆದ್ರಂದ್ರೆ, ಎಂತ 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 ಸಹ ಇಲ್ಲ ಮಾರ್ರೆ. ಮನೆಯಲ್ಲಿ ಅಲ್ಲಿಂದ ಮನೆಗೆ ಬರುವಾಗ ಎಲ್ಲ ಇಲ್ಲಿ ಪೋಸ್ಟರ್ ಇತ್ತು ಮಾರ್ರೆ ರೋಡ್ ಸೈಡಲ್ಲಿ. ನಾನು ಅನಿಸಿದ್ದು ಯಾರು ಮಾರ್ರೆ ಇವರು ಅಲ್ಲಿ ಬಂದಿದೆ ಅಂತ, ಮಿನಿಸ್ಟರ್ ಮಿನಿಸ್ಟರ್ ಗಿನಿಸ್ಟರ್ ಚೀಫ್ ಮಿನಿಸ್ಟರ್ ಎಂತ ಅಂತ. ನನಗೆ ನೆನಪು ಬಂದಿದ್ದು ಚೀಫ್ ಮಿನಿಸ್ಟರ್ ಅವರಲ್ಲ ಅಲ್ಲ ಅಂತ. ಮತ್ತೆ ನೋಡುವಾಗ ಎಂತ, ಅವರು ಈಗ ಮಿನಿಸ್ಟರ್ ಆಗಿದ್ದಾರೆ. ಅದೇ ನನ್ನ ಅಪ್ಪ ಹೇಳಿದ್ದು ಚಂದ ಇತ್ತು ಮಾರ್ರೆ ಆವಾಗ. ಮತ್ತು ಈಗ ಅವರು ನಮ್ಮ ಹಿಂದೆ ಮಾಡುವ, ಹಾಂ, ಈಗರದು ಕತೆ. ಆವಾಗ ನಾನು ಫಂಕ್ಷನ್ ಇರುವಾಗ ನಮ್ಮ ಮುಂದೆಯೇ ಬಂದು ಕುತ್ಕೊಂಡಿದ್ರು. ಅಪ್ಪ ಹೇಳಿದರು, ನಿನಗೆ ಫೋಟೋ ತೆಗಿಲಿಕ್ಕೆ ಉಂಟಾ ಅಂತ. ನಾನು ಹೇಳಿದೆ, ಮಾರ್ರೆ ಬೇಡ ಮಾರ್ರೆ, ಅವರು ಎಲ್ಲ ಜೋರು ಮಾಡಿದರೆ ಮತ್ತೆ ಎಂತ ಆಗ್ತದೆ ಅಂತ, ಜೋರು ಮಾಡಿದರೆ ಅಂತ. ಅದು ಹೇಳಿದೆ ನಾನು ಅಪ್ಪನಿಗೆ. ಅಪ್ಪ ಎಂತ ಹೇಳಿದರು, ಬಾ ಮಾರ್ರೆ, ನಾನು ಎಂತ ನೀನು ಕೇಳು, ಅವ್ರು ತೆಗಿಲಿಕ್ಕೆ ಕೊಡ್ತಾರೆ ಅಂತ. ನಾನು ಹೇಳಿದೆ, ಹೌದಾ, ತೆಗಿಲಿಕ್ಕೆ ಕೊಡ್ತಾರೆ ಎಂತ ಮಾರ್ರೆ, ಜೋರು ಮಾಡೋದಿಲ್ಲ ಅಲ್ಲ ಅಂತ, ಬೇಕಾದರೆ ನಾನು ಕೇಳಬೇಕಂತ ಹೇಳಿದರು ನನ್ನ ಅಪ್ಪ. ನಾನು ಹೇಳಿದೆ, ಆಯಿತು ನೀವು ಕೇಳಿ ಅಂತ ಹೇಳಿದರು. ನಾನು ಹೇಳಿದೆ ನಾನೇ. ಮತ್ತು ಅವರು ಕೇಳಿದ್ದು yashpal suvarna ಜೊತೆಗೆ, yashpal suvarna ಅವರ ಜೊತೆ ಕೇಳಿದರು. ಮತ್ತೆ ಎಂತ ಆದರೆ ಅಂದರೆ, ಬನ್ನಿ ಇಲ್ಲಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ. ಮತ್ತೆ ನಾನು ಅನಿಸಿದ್ದು ಎಂತ ಬೆತ್ತ ತಕೊಂಡು ಹೊಡಿತಾರೆ ಅಂತ. ಮತ್ತೆ ನೋಡು ಹೀಗೆ.
ನೆನೆಸಿದ್ದಿದ್ರ ಹೀಗೆ ಇದ್ದಂತ ನೆನೆಸಿದ್ದಿದ್ರ ಇಲ್ಲ. ನೀವು ನೆನೆಸುತ್ತಿದ್ರೆ ಅದನ್ನ ಆಗ್ಬೋದು. ಮೊನ್ನೆ ನಾನು ನೆನೆಸಿರಲಿಲ್ಲ. ಅವರು ಎಂತ ಹೇಳ್ತಾರ ಅಂತ ನನ್ನ ಎನಿಸಿದ್ದು. ಮತ್ತು ಆವಾಗ ಅದು ಫಂಕ್ಷನ್ ಆದಮೇಲೆ ನನ್ನ ಮನೆಗೆ ಬಂದು ನಾನು ಅದು ಫೋಟೋ ನೋಡಿದೆ, ಮತ್ತೆ ನೆನಪು ಬಂತು, ಹೌದು ಮಾರ್ರೆ ಇದು ಕನಸಲ್ಲ ಅಂತ. ನಾನು ಪಿನ್ಸ ಮಾಡಿದೆ, ಹೀಗೆ ಸ್ನಾನ ಮಾಡಿ ಎಲ್ಲ ಮತ್ತೆ ಬಂದಿದ್ದು ನಾನು. ಮತ್ತೆ ಅದು ಶಾಕ್ ಆಗಿದ್ದು. ಮತ್ತು ಇವರು ನನ್ನ ಇನ್ನೊಂದು ಇತ್ತು, ನಾನು ಯಾವಾಗ ಚಿಕ್ಕ ಇದ್ದೆಲ್ಲ ಆವಾಗದಿಂದ ನನಗೆ ಇದು ಡ್ರೀಮ್ ಇತ್ತು ಅವರ ಜೊತೆ ಫೋಟೋ ತೆಗಿಲಿಕ್ಕೆ. yashpal suvarna ಅವರ ಜೊತೆ ಅಲ್ಲ, ಇನ್ನೊಬ್ಬರು ಇಲ್ಲ ಇದ್ದಾರಲ್ಲ ಅಲ್ಲಿ udupiಯಲ್ಲಿ ಸರ್ವಿಂಗ್ ಮಾಡ್ತಾರೆ, ಸುಮಾರು ವರ್ಷ ಸೇವೆ ಮಾಡಿದ್ದಾರೆ ಅವರದ್ದು udupiಯಲ್ಲಿ. ಸ್ವಲ್ಪ ಹೈಟ್ ಸಹ ಕಮ್ಮಿ ಇದ್ದಾರೆ, ಮಾತ್ರ ಭಾರಿ ಹುಷಾರಿದ್ದಾರೆ. ಅವರ ಜೊತೆ ಫೋಟೋ ತೆಗಿಲಿಕ್ಕೆ ಅಂತ ನನಗೆ ಡ್ರೀಮ್ ಇತ್ತು, ಭಾರಿ ಚಂದ ಇತ್ತು. ಆದರೂ ಸಹ ವೀಡಿಯೋ ಮಾಡಿದ್ದೇನೆ ನಾನು udupi Krishna Janmashtami ಅಂತ. ನೋಡಿ ಭಾರಿ ಚಂದ ಇದೆ. ಮತ್ತೆ ನೋಡುವ ಇನ್ನೊಂದು ವೀಡಿಯೋದಲ್ಲಿ. ಬಾಯ್ ಬಾಯ್.